ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್, ನಮ್ಮದು ತಾವರ್ಗೆರೆ.
ಹಾಂ ಸರ್.
ನಾವು 3 ದಿವಸ ಆಯಿತು ಬುಕ್ ಮಾಡಿ.
ಹಾಂ, ಎಲ್ಲಿ ಬುಕ್ ಮಾಡಿದ್ರಿ ಸರ್?
ಇಲ್ಲಿ ಸೊಲ್ಲಾಪುರ ಬುಕ್ ಮಾಡಿದ್ವಿ.
ಇಲ್ಲಿ Lucky goat farm ಗುಲ್ಬರ್ಗಕ್ಕೆ book ಮಾಡಿದ್ರಿ?
Lucky goat farm ಹಾಂ, ಇಲ್ಲಿ ಸೊಲ್ಲಾಪುರದಲ್ಲಿ ಕೊಡೋಕೆ.
ಹಾಂ, ಅಂದ್ರೆ ಇದು ಸೊಲ್ಲಾಪುರ ಫಾರ್ಮ್ದಲ್ಲಿ ಇವಾಗ ಮರಿಗೆ ತೊಗೊಳಕ್ಕೆ ನಿಮ್ಗೆ ಕರ್ಸಿದ್ದಾರೆ.
ಹೌದೌದು.
ಸರ್, ಯಾವ ಬುಕ್ ಮಾಡಿರಿ ಸರ್ ನೀವು?
ಉಸ್ಮಾನಾಬಾದ್ ಮಾಡಿದ್ವಿ.
ಉಸ್ಮಾನಾಬಾದಿ ಯಾವ್ದು ಸೆಕೆಂಡ್ ಥರ್ಡ್ ಮಾಡಿರಿ?
ಮೂರನೇ ಪ್ರೆಗ್ನೆಂಟ್ ಮಾಡಿದ್ವಿ.
ಮೂರನೇ ಪ್ರೆಗ್ನೆನ್ಸಿ. ಹಾಂ ರೀ. ಇದು ರೀ ಇವೆಲ್ಲ ಇದು ಟೈಪ್ ಅದು.
ಥರ್ಡ್ನೇ ಪ್ರೆಗ್ನೆನ್ಸಿ ಏನದ ಸ್ವಲ್ಪ ಹೈಟ್ ವೈಟ್ ಸ್ವಲ್ಪ ಚಲೋ ಬರ್ತದೆ ಮತ್ತು ತೂಕ ಹೆಚ್ಚಿಗೆ ಬರ್ತದೆ, ಮರಿ ಸ್ವಲ್ಪ ಹೆಲ್ತಿ ಇರ್ತದೆ.
ಹಾಂ ರೀ. ಹಾಂ. ಹಾಂ ಹಾಂ.
ಎರಡೇ ಕೊಡಬೇಕು ಮೂರು ಕೊಡಬೇಕು ಅದು ಸಂಬಂಧ ಇಲ್ಲ, ನೋಡ್ಕೋಬೇಕು ಹೆಂಗೈತು.
ಹೌದಾ?
ಫುಲ್ ಪ್ರೆಗ್ನೆಂಟ್ ಅದ, 4 ತಿಂಗಳ ಮೇಲೆ ಅದು. ಇದು ನೋಡ್ರಿ, ಹಾಲು ವಾಲು ಎಲ್ಲ ಚೆಕ್ ಮಾಡಬೇಕು, ನಡ್ತ ಗೊತ್ತದ ನೋಡ್ರಿ.
ಹ್ಞೂ ಹ್ಞೂ.
ಕ್ವಾಲಿಟಿ ಮೇಲೆ ಡಿಪೆಂಡ್ ಇದೆ ಫುಲ್.
ಎಷ್ಟು ತೊಗೊಂಡ್ರಿ ಸರ್ ನೀವು?
15 ತಗೊಂಡಿದ್ವಿ.
15 ತೊಂದ್ರಿ.
ಹೌದು.
ಮತ್ತು ಅದ್ರ ಜೊತೆ ಒಂದು ಮೇಲ್ ತೊಂದ್ರಿ.
ಹಾಂ, ತಗೊಂಡಿದ್ವಿ.
ಹ್ಞೂ, ಮರಿ ಎಲ್ಲ ಹರ್ಸಿರಿ ಸರ್.
ಹಾಂ, ಬೇಷ್.
ಹೆಂಗೆ ಹೆಂಗೆ ಸರ ಮರಿ ಹೆಂಗೆ ಅದಾವೆ ರೀ?
ಏ, ಚೆನ್ನಾಗಿ ಅದಾವೆ ಸರ್.
ಎಲ್ಲ ಚೆನ್ನಾಗಿದಾವೆ ರೀ?
ಹಾಂ, ನಾವು ಅನ್ಕೊಂಡಂಗೆ ಅದಾವೆ ಬಿಡು.
ಹಾಂ, ಎಲ್ಲ ಚೆನ್ನಾಗಿ ಅದಾವೆ.
ಹಾಂ.
ಆಯ್ತು ಸರ್, ಆಯ್ತು.
ಚಲೋ ಸುಮ್ ಕರ್ಲೆ ಬಂದ್ ಕರೋ.
ಇಲ್ಲಿ ನೋಡ್ತಾ ಇರ್ಬೋದು, ಕುಷ್ಟಗಿ ಪಾರ್ಟಿ 15 ಪೀಸ್ ಬುಕ್ಕಿಂಗ್ ಮಾಡ್ಕೊಂಡಿದ್ದಾರೆ. ಎಲ್ಲ third time pregnancy. So it quality ನೋಡ್ತಾ ಇರ್ಬೋದು ಎಷ್ಟು ಫಸ್ಟ್ ಕ್ಲಾಸ್ ಇದೆ ಅಂತಂದು. ಸೊ ಅವರು 3 ದಿನ ಮುಂಚೆ ಬುಕ್ ಮಾಡಿದ್ದಾರೆ. 3 ದಿನ ಮುಂಚೆ ಬುಕ್ ಮಾಡಿ ಇವತ್ತು ಬಂದು ತೊಗೊಂಡು ಹೋಗ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಕ್ವಾಲಿಟಿ ಎಲ್ಲ ಚೆಕ್ ಮಾಡಿ ತೊಗೊತಾ ಇದ್ದಾರೆ, ಹಾಲಿಂದ ಪ್ರೆಗ್ನೆಂಟ್ ಇದೆಯಾ ಇಲ್ವಾ ಅಂತ ಅಂದು. ಸೊ ಇದು 3 ದಿನ ಮುಂಚೆ ಬುಕ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಅದೇ ಬೀಟಲು ಶಿರೋಯಿ ಅವೆಲ್ಲ ಬೇಕು ಅಂದರೆ ನಿಮಗೆ ಮಿನಿಮಮ್ ಒಂದು 10 ದಿನ ಆದರೂ ಬೇಕಾಗುತ್ತೆ. ಸೊ ನೀವು ಆಲ್ಮೋಸ್ಟ್ ವೀಡಿಯೋದಲ್ಲೆಲ್ಲ ಕೇಳ್ತಾ ಇದ್ದೀರಾ ಪ್ರೈಸ್ ಎಷ್ಟು ಪ್ರೈಸ್ ಎಷ್ಟು ಅಂತಂದು. ಸೊ ಪ್ರೈಸ್ ಬಂದು ನಿಮಗೆ ನಮ್ಮ ಹತ್ರ 8 ಥರ ತಳಿ ನಾವು ಸೇಲ್ ಮಾಡ್ತಾ ಇರೋದು. ಸೊ ಒಂದೊಂದು ಇವಾಗ ನೋಡಿ, ಉಸ್ಮಾನಾಬಾದಿ ಪ್ರೆಗ್ನೆನ್ಸಿಗೆ ಬೇರೆ ರೇಟ್ ಇರುತ್ತೆ, ಮತ್ತು ಗಂಡಿಗೆ ಬೇರೆ ರೇಟ್ ಇರುತ್ತೆ, ಮರಿಗೆ ಬೇರೆ ರೇಟ್ ಇರುತ್ತೆ. ಸೊ 8 ಥರ ಸೇಲ್ ಮಾಡೋದ್ರಿಂದ ಎಲ್ಲ ಒಂದೇ ಸರಿ ಹೇಳಿದ್ರೆ ನಿಮಗೂ ಅರ್ಥ ಮಾಡ್ಕೊಳೋದು ಕಷ್ಟ. ಸೊ ನಿಮಗೆ ಯಾವ ಥರ ಬ್ರೀಡ್ ಬೇಕು ಅದ್ರ ಮೇಲೆ ನಮಗೆ ಕಾಂಟ್ಯಾಕ್ಟ್ ನಂಬರು ಕೂಡ ನಿಮಗೆ ಸ್ಕ್ರೀನ್ ಮೇಲೆ ಅಂದರೆ ಸಿಗುತ್ತೆ. ಸೊ ನೀವು ಕಾಲ್ ಮಾಡ್ಬೋದು. ಕಾಲ್ ಮಾಡಿ ಮ್ಯಾಮ್ ನನಗೆ ಈ ಥರದ್ದು ಬ್ರೀಡು ಯಾವ ಪ್ರೈಸು ಎಷ್ಟು ಅಂತ ಕೇಳಿದ್ರೆ ನಾವೆಲ್ಲ ತಿಳಿಸ್ಕೊಡ್ತೀವಿ. ಮತ್ತು ಮೇಲು ಫೀಮೇಲು ಎಲ್ಲದರಲ್ಲೂ ಡಿಫ್ರೆನ್ಸ್ ಇರುತ್ತೆ. ಈಗ ನಿಮಗೆ ಬೊಯ್ಯಾರ್ ಬೇಕು ಅಂದರೆ ಅದು ಡಿಫ್ರೆನ್ಸು, ಬರ್ಬರಿ ಬೇಕಂದರೆ ಅದೇ ಬೇರೆ ಥರ. ಸೊ ನಿಮಗೆ ತಳಿ ಮೇಲೆ ಡಿಫ್ರೆನ್ಸ್ ಇರುತ್ತೆ ರೀ. ಅದ್ರ ಸಲುವಾಗಿ ಹೇಳತ್ತೀನಿ ಏನು ಅಂದರೆ, ನಿಮಗೆ ಯಾವುದೇ ಥರದ ಮಾಹಿತಿ ಬೇಕಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ. ಒಂದು 2 ನಿಮಿಷ ಕೆಲಸ ರೀ ಅದು. ಕಾಲ್ ಮಾಡಿ ರೇಟ್ ಎಷ್ಟಂತ ಕೇಳ್ಕೊಳೋದು. ಅದು ಬಿಟ್ಟು ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ, ಯಾಕಂದರೆ ನಾವು ಕಮೆಂಟಲ್ಲಿ 8 ಥರ ತಳಿ ಸೇಲ್ ಮಾಡೋದ್ರಿಂದ ನಮಗೂ ಹೇಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ರೀ. ಸೊ ಡೈರೆಕ್ಟ್ ನೀವು ಕಾಲ್ ಮಾಡಿ, ಡೈರೆಕ್ಟ್ ನಿಮ್ಗೆ ಏನು ಡೌಟ್ಸ್ ಇದೆಯೋ ಅದೆಲ್ಲ ನಮ್ಮ ಹತ್ರ ಕ್ಲಿಯರ್ ಮಾಡ್ಕೋಬೋದು. ಮತ್ತು ನಿಮಗೆ ಯಾರಿಗೆ ಆದರೂ ಕಟ್ಟಿಂಗ್ ಮಾಲ್ ಬೇಕಂದರೆ ಅದೇ ಬೇರೆ ಪ್ರೈಸ್ ಇದೆ. ಬಲ್ಕಲ್ಲಿ ಬೇಕು, ಇಲ್ಲ ಕಲರ್ ಮಿಕ್ಸಿಂಗ್ ಬೇಕು, ಇಲ್ಲ ಪ್ಯೂರ್ ಬ್ಲ್ಯಾಕ್ ಬೇಕು, ಯಾರಿಗೆ ಆದರೂ ಸಿಗುತ್ತೆ. ಮತ್ತು ಕ್ವಾಲಿಟಿ ಫಸ್ಟ್ ಕ್ಲಾಸ್ ಇರುತ್ತೆ ರೀ ನಮ್ಮ ಹತ್ರ. ನೋಡಿ, ಇದು ಉಸ್ಮಾನಾಬಾದಿ ಬ್ಲ್ಯಾಕ್ ಶೈನಿಂಗ್ ಎಷ್ಟು ಫಸ್ಟ್ ಕ್ಲಾಸ್ ಇದೆ ಅಂತ ಅಂದು. ಮತ್ತು ನಿಮಗೆ ಚೂಸ್ ಮಾಡ್ಕೊಳೋ ಆಪ್ಷನ್ಸ್ ಕೊಡ್ತೀವಿ ರೀ, ನೀವೇ ಚೂಸ್ ಮಾಡಬೇಕಾಗಿರುತ್ತೆ. ನಾವು ಒಂದು 10 ಕೊಟ್ಟು ತೊಗೊಂಡೋಗಿ ಅಂತ ಯಾವತ್ತೂ ಹೇಳಲ್ಲ, ನೀವೇ ಚಾಯ್ಸಿಂಗ್ ಮಾಡಬೇಕಾಗುತ್ತೆ. ಮತ್ತು ನಿಮಗೆ ಯಾವುದೇ ಥರದ ಡೌಟ್ಸ್ ಇದ್ದರೂ ನಮಗೆ ಕೇಳ್ಬೋದು. ಮತ್ತು ನಿಮಗೆ ಏನು ಹೇಳ್ತೀರಾ, ಸೆಕೆಂಡ್ ಟೈಮ್ ಪ್ರೆಗ್ನೆನ್ಸಿ ತೊಗೊಂಡ್ರೆ ಬೆಸ್ಟಾ, ಇಲ್ಲಾಂದರೆ ಫಸ್ಟ್ ಟೈಮ್ ತೊಗೊಂಡ್ರೆ ಬೆಸ್ಟಾ ಅಂತ. ನಾನೇನು ಹೇಳ್ತೀನಿ ಅಂತ ನಿಮಗೇನು ಸಜೆಷನ್ ಮಾಡ್ತೀನಿ ಅಂದರೆ, ಸೆಕೆಂಡ್ ಟೈಮ್ ಪ್ರೆಗ್ನೆನ್ಸಿ ತೊಗೊಂಡ್ರೆ ಬೆಸ್ಟ್ ಅಂತ ಹೇಳ್ತೀನಿ. ಯಾಕಂದರೆ ಫಸ್ಟ್ ಟೈಮ್ ಪ್ರೆಗ್ನೆನ್ಸಿ ಇನ್ನೂ ಸಣ್ಣ ಮರಿಯಾಗಿರುತ್ತೆ. ಸೊ ಅದು ಒಂದು ಮರಿ ಕೊಡೋ ಚಾನ್ಸಸ್ ಭಾಳ. ಸೊ ಸೆಕೆಂಡ್ ಟೈಮ್ ಪ್ರೆಗ್ನೆನ್ಸಿ ತೊಗೊಂಡ್ರೆ ನಿಮಗೆ 2 ಮರಿ ಕೊಡೋ ಚಾನ್ಸಸ್ ಭಾಳ ಇರುತ್ತೆ. ಇವ್ರೇನಂದರೆ ಥರ್ಡ್ ಟೈಮ್ ಪ್ರೆಗ್ನೆನ್ಸಿ ತೊಗೊಂಡಿದ್ದಾರೆ. ಅವ್ರಿಗೇನು ಮನಸ್ಸೋ ಇಚ್ಛೆ ಅಂದರೆ ಮಿನಿಮಮ್ 3 ಮರಿ ಕೊಡೋ ಪ್ರೆಗ್ನೆನ್ಸಿ ಇದ್ದರೆ ಸಾಕು ಅಂತ ಹೇಳಿ ತೊಗೊತಾ ಇದ್ದಾರೆ. ಮತ್ತು ಥರ್ಡ್ ಟೈಮ್ ಪ್ರೆಗ್ನೆನ್ಸಲ್ಲಿ ಏನು ಬೆನಿಫಿಟ್ ಅಂದರೆ ಹೆಲ್ದಿಯಾಗಿ ಹುಟ್ಟುತ್ತೆ ರೀ ಮರಿಗಳು. ಸೊ ಥರ್ಡ್ ಟೈಮ್ಸ್ ಈಗ ಥರ್ಡ್ ಟೈಮ್ ದಾಟಿದ ತಕ್ಷಣ ಮಿನಿಮಮ್ ಒಂದು 4, 5 ಹಂಗೂ ಕಿಡ್ಸ್ ಹಾಕ್ಬೋದು ರೀ. ಆದರೆ ಎಲ್ಲರೂ ಹೇಳ್ತಾರೆ ಸಾಯ್ತದೆ ಸಾಯ್ತದೆ ಅಂತ. ಆದರೆ ನಿಮಗೆ ಗೊತ್ತಿಲ್ಲ ರೀ ಅದು ಹೇಗೆ ನಾವು ಸಾಕಬೇಕು ಅಂತ. ಯಾಕಂದರೆ ಉಸ್ಮಾನಾಬಾದಿಯಲ್ಲಿ ಹಾಲು ಸಂತಾನೋತ್ಪತ್ತಿ ಸ್ವಲ್ಪ ಕಡಿಮೆ, ಹಾಲು ಉತ್ಪತ್ತಿ ಸ್ವಲ್ಪ ಕಡಿಮೆ. ಅದರಿಂದ ಸೊ ನೀವು ಮೇಲೆಯಿಂದ ಫೀಡ್ ಮಾಡಬೇಕಾಗತ್ತೆ. ಹಾಲೆಲ್ಲ ಮೇಲೆಯಿಂದ ಫೀಡ್ ಮಾಡಿದ್ರೆ ಮರಿನೂ ಉಳಿಯುತ್ತೆ, ನಿಮಗೂ ಒಂದು ಭರವಸೆ ಬರುತ್ತೆ, 5 ಮರಿ ಹಾಕುತ್ತಪ್ಪ, 4 ಮರಿ ಹಾಕುತ್ತೆ ಅಪ್ಪ ಅಂದರೆ ಥರ್ಡ್ ಮರಿಯಲ್ಲಿ ಏನು ಅಂದರೆ ಕಿಡ್ಸ್ ಎಲ್ಲ ಹೆಲ್ತಿಯಾಗಿರುತ್ತೆ. 3 ಮರಿನೂ ಹಾಕ್ಬೋದು ಅಥವಾ 2 ಮರಿನೂ ಹಾಕ್ಬೋದು. ಸೊ ನಿಮಗೆ ಯಾವುದೇ ಥರ ಡೌಟ್ಸ್ ಇದ್ದರೂ ನಮಗೆ ಕೇಳಿರಿ. ಯಾಕಂದರೆ ನಾವು ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಯಾರೇ ಅಂದರೆ ಕಸ್ಟಮರ್ ಎಷ್ಟು ಜನ ಬರ್ತಾರೆ, ಎಷ್ಟು ಜನ ತೊಗೊಂಡೋಗ್ತಾರೆ, ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. 5 ಗಂಟೆ ಹಂಗೆ ನಿಮಗೆ ವೀಡಿಯೋ ಬರುತ್ತೆ ದಿನ. ಸೊ ನೀವು ನೋಡ್ತಾ ಇರ್ಬೋದು. ಮತ್ತು ನೀವು ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಯಾವುದೇ ಥರ ಡೌಟ್ಸ್ ಇದ್ದರೂ ನಮಗೆ ಕೇಳ್ಬೋದು. ಅದರಲ್ಲಿ ನಿಮಗೆ ಎಲ್ಲ ಥರದ ಮಾಹಿತಿನೂ ತಿಳಿಸ್ಕೊಡ್ತೀವಿ. ಮತ್ತು ನಿಮಗೆ KG ಲೆಕ್ಕದ್ರ ಬಗ್ಗೆ ಡೌಟ್ ಇದ್ರೂ ಕೇಳ್ಬೋದು, ಯಾವುದೇ ಥರದ ಡೌಟ್ಸ್ ಇದ್ರೂ ಕೇಳ್ಬೋದು.